ದಲಿತ ವಿರೋಧಿ ಸಿಪಿಐ ಅವಜಿ ಅವರಿಗೆ, ದಲಿತ ವಿರೋಧಿ ಸಿಪಿಐ ಅವಜಿ ಅವರಿಗೆ, ಅವಜಿ ಹಠ, ಅವಜಿ ಹಠ. ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಅವಜಿ ಹಠ, ಅವಜಿ ಹಠ.
ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸಂಕೇಶ್ವರ ಸಿಪಿಐ ಎಸ್.ಎಮ್. ಅವಜಿ ಅವರು ದಲಿತ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದು ಅವರನ್ನ ಕರ್ತವ್ಯದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸಿ ಇವತ್ತು ಸಂಕೇಶ್ವರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಸಂಕೇಶ್ವರದ ಪುರಸಭೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ಹಳೆ ಪಿಬಿ ರಸ್ತೆ ಮಾರ್ಗವಾಗಿ ಸಿಪಿಐ ಎಸ್.ಎಮ್. ಅವಜಿ ಅವರ ವಿರುದ್ಧ ಅವಜಿ ಭಗವಾ ಸಂಕೇಶ್ವರ ಬಚಾವ ಅಂತ ಘೋಷಣೆ ಕೂಗುತ್ತಾ ನಗರದ ಮುಖ್ಯ ರಸ್ತೆ ಮಾರ್ಗವಾಗಿ ಪೊಲೀಸ್ ಠಾಣೆವರೆಗೂ ಹೋಗಿ ಕೊನೆಯ ಠಾಣೆ ಮುಂದೆ ಧರಣಿ ನಡೆಸಲಾಗಿದೆ.
ದಲಿತ ವಿರೋಧಿ ಸಿಪಿಐ ಅವಜಿ ಅವರಿಗೆ, ದಲಿತ ವಿರೋಧಿ ಸಿಪಿಐ ಅವಜಿ ಅವರಿಗೆ, ಅವಜಿ ಹಠ, ಅವಜಿ ಹಠ. ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಅವಜಿ ಹಠ, ಅವಜಿ ಹಠ.
ನ್ಯಾಯಕ್ಕಾಗಿ ಯಾವುದೇ ಮುಖಂಡರು ಸಿಪಿಐ ಅವರನ್ನ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ತಮ್ಮ ಅಧಿಕಾರದ ದರ್ಪವನ್ನ ತೋರಿಸಿ ಅವರ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ಅವರಿಗೆ ಮಾನಸಿಕವಾಗಿ ಕಿರುಕುಳ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮಲ್ಲಿಕಾರ್ಜುನ ರಾಶಿಂಗೆ ಮಾಧ್ಯಮದವರ ಮುಂದೆ ಮಾತನಾಡಿದ್ರು.
ಬಿಟ್ಟಿದೆ ಅಂದ್ರೆ ಸ್ಟೇಷನ್ ದಲಿತರ ಸ್ಟೇಷನ್ ಬಂದ್ರೆ ದಲಿತರ ಮೇಲೆ ಕೇಸ್ ಮಾಡೋದು, ಮತ್ತೆ ಯಾರೇ ದಲಿತರು ಬಂದ್ರಂದ್ರೆ ಅವ್ರ ಕಡೆ ಸರ್ ಒಂದು ಲಕ್ಷ ರೂಪಾಯಿ ಲಂಚ ತಗೋರು ಸರ್.
ಓಕೆ. ಯಾರದು ಮಾರ್ಕ್ ತಗೋತಾರೋ?
ಅವಜಿ ಅವ್ರು ಸಿ ಪಿ ಅವಜಿ ಅದಾರಲ್ರಿ, ಲಂಚ ರೀ. ಮತ್ತು ದಲಿತರಿಗೆ ಯಾವುದಾದಂಥ ನ್ಯಾಯ ಕೊಡ್ಸೋದಿಲ್ಲ. ದಲಿತರ ಮೇಲೆ ಕೇಸ್ ಹೋದು ಅಂದ್ರೆ ಅವ್ರು ಬಿಟ್ಬಿಡೋದ್ರಿ. ಅಂದ್ರೆ ದಲಿತರು ಯಾರ ಮೇಲೆ ಕೇಸ್ ಮಾಡೋ ಅವ್ರು ಅವ್ರನ್ನ ಎಫ್ I R ಮಾಡಿ ಕರ್ಸೋದಿಲ್ಲ. ಅವರೆಲ್ಲ ತಂದು ಕೇಸ್ ಸ್ಟೇಷನ್ದಾಗ ಕುಂತು ಚಾ ತಿಥಿ ಕೊಡ್ಸೋದ್ರಿ. ಮತ್ತು ಹೊರಗಿನವ್ರು ಯಾರು ನಮ್ಮ ಮೇಲೆ ದಲಿತರ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ರಂದ್ರೆ ರೀ ನಮ್ಮನ್ನ ಇಮಿಡಿಯೇಟ್ ತೊಗೊಂಬಂದ್ರು ಬಂದ್ಬಿಡೋದ್ರಿ. ಅಂದ್ರೆ ಬೇರೆಯವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಮಾಡ್ತಾ ಇದಾರು. ಮತ್ತು ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಇದು ತುಂದು ವೆಚ್ಚ ಸರ್ಕಾರ ಆಗಿಬಿಟ್ಟಿದೆ ಸರ್. ಬರೀ ದುಡ್ಡು ಸರ್. ದಲಿತರು ಬಂದ್ರೆ ಇದನ್ನ ಮಾಡಲ್ಲ ಸರ್, ಒಂದು ಮೀಟಿಂಗ್ ಕರೆಯಲ್ಲ, ಇದು ಒಂದು ದಲಿತ ಕೇರಿಗೆ ಇದನ್ನು ವಿಸಿಟ್ ಕೊಡಲ್ಲ ಸರ್. ದಲಿತರಂದ್ರೆ ಕೇರ್ಲೆಸ್ ಆಗಿಬಿಟ್ಟಿದ್ದಾರೆ ಸರ್ ಇವ್ರಿಗೆ.
ಏನು ಬೆಳಗಾವಿ ಎಸ್ಪಿ ಅವರು ಬಂದು ಮನವಿ ಸ್ವೀಕಾರ ಮಾಡಿದ್ರೆ ಧರಣಿ ಮುಗಿಸ್ತೀವಿ, ಇಲ್ಲ ಅಂದ್ರೆ ರಸ್ತೆ ಸಂಚಾರ ಬಂದ್ ಮಾಡಿ ಮತ್ತೆ ಧರಣಿ ಮುಂದುವರಿಸ್ತೀವಿ. ಧರಣಿ ಮುಂದುವರಿಸಿದ ಮೇಲೆ ಕೊನೆಗೆ ಅಡಿಷನಲ್ ಎಸ್ಪಿ ಆರ್ ಬಿ ಬಸರಗಿ ಅವರು ಬಂದು ದಲಿತ ಮುಖಂಡರ ಮನವಿ ಸ್ವೀಕರಿಸಿ ಮನವಿ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ದಲಿತ ಮುಖಂಡರು ಯಾರೇ ಹೋದಲ್ಲಿ ಅವರ ಮೇಲೆ ತಮ್ಮ ಅಧಿಕಾರದ ದರ್ಪವನ್ನು ತೋರಿಸುವುದು ಹಾಗೂ ಮೇಲೆ ಸುಳ್ಳು ಪ್ರಕರಣಗಳ.
ದಾಖಲು ಮಾಡುತ್ತಿರ್ತಾರೆ. ಸಂಕೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯ ಸೋಲಾಪುರ ಗ್ರಾಮದಲ್ಲಿ ದಲಿತರ ಮನೆ ಧ್ವಂಸ ಮಾಡಿದ್ದು, ಆವಾಗ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದಾಗ ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಸಂಕೇಶ್ವರ ಪೊಲೀಸ್ ಠಾಣೆಯ ಪಿ ಐ ಆದ ಅವಜಿ ಅವರಿಂದ ರಾಜ ಮರ್ಯಾದೆ ನೀಡಿ ದಲಿತರಿಗೆ ಅವಗೌರವ ಅಗೌರವ ತೋರಿಸಿ ಆರೋಪಿಗಳನ್ನು ಅರೆಸ್ಟ್ ಮಾಡದೆ ಹಾಗೂ ಅವರ ವಾಹನಗಳನ್ನು ಸಹಿತ ಬಿಟ್ಟು ಕಳಿಸಿರ್ತಾರೆ.
ಇನ್ನು ಈ ಪ್ರತಿಭಟನೆಗೆ ಸಂಕೇಶ್ವರ ನ್ಯಾಯವಾದಿಗಳ ಸಂಘದ ಕೆಲ ನ್ಯಾಯವಾದಿಗಳು, ವಿವಿಧ ದಲಿತ ಪರ ಕನ್ನಡ ಸಂಘಟನೆಗಳು ಬೆಂಬಲ ಸೂಚಿಸಿದ್ದಾರೆ. ಈ ವೇಳೆ ಕೆ ವೆಂಕಟೇಶ, ಮಲ್ಲಿಕಾರ್ಜುನ ರಾಶಿಂಗೆ, ರಾಜು ಮುತ್ತ, ಕೆಂಪಣ್ಣ ಶಿರಹಟ್ಟಿ, ದಿಲೀಪ ಹೊಸ್ಮನಿ, ಭಾವು ಸಾಹೇಬ್ ಪಾಂಡ್ರೆ, ಬಸವರಾಜ್ ಕೋಳಿಸಿರಿ ಹಲವರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.